ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ, ಈಗ ಗಂಟೆ ಒಂದು ಮುಕ್ಕಾಲಾಯಿತು. ಒಂದು ಮುಕ್ಕಾಲು ಗಂಟೆಗೆ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಗಂಟೆನೂ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಒಂದು ಮುಕ್ಕಾಲು ಕಳೀತು ಗಂಟೆ. ನಾನು ಊಟಕ್ಕೆ ರೆಡಿ ಮಾಡಿ ಇಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತಿನ ನಮ್ಮ ಊಟ ಸಲಾಡ್, ಸೌತೆಕಾಯಿ ಮತ್ತು ಮೂಲಂಗಿ, ನೋಡಿ ಜೋಳದ ರೊಟ್ಟಿ, ಕಾಳು ಮತ್ತು ಕ್ಯಾಬೇಜ್ ಆಲೂಗಡ್ಡೆ ಮಿಕ್ಸ್ ಮಾಡಿ ಪಲ್ಯ, ರಸಂ, ಮೊಸರು, ಅನ್ನ ತಂದಿಡಬೇಕಷ್ಟೇ, ಇನ್ನೂ ತಂದಿಡಲಿಲ್ಲ ನಾನು. ಇದು ಇವತ್ತಿನ ನಮ್ಮ ಊಟ. ನಾನು ನಿಮಗೆ ಒಂದು ಹೇಳ್ತಾ ಇರ್ತೀನಲ್ವ, ಒಂದು ದಿವಸ ನಾನು ರಾಗಿ ಮುದ್ದೆ ಮಾಡ್ತೀನಿ, ಒಂದು ದಿವಸ ಜೋಳದ ರೊಟ್ಟಿ ಮಾಡ್ತೀನಿ ಅಂತ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಎಷ್ಟು ಸಾಫ್ಟಾಗಿದೆ ಅಂದರೆ ಜೋಳದ ರೊಟ್ಟಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಇಷ್ಟೊಂದು ಸಾಫ್ಟಾಗಿ ಜೋಳದ ರೊಟ್ಟಿ ಹೇಗೆ ಮಾಡ್ತೀನಿ ನಾನು ಅದನ್ನು ತೋರಿಸ್ಕೊಡ್ತೀನಿ. ಆದೀತಾ? ಇವತ್ತು ನಮ್ಮದು ಊಟಕ್ಕೆ ತೋರಿಸಿದ್ನಲ್ಲ ಜೋಳದ ರೊಟ್ಟಿ, ನೋಡಿ ಕಾಳಿನ ಪಲ್ಯ. ನೋಡಿ ಫ್ರೆಂಡ್ಸ್, ಕಾಳಿನ ಪಲ್ಯ. ನೀವು ಯೋಚನೆ ಮಾಡ್ಬೋದು, ಇರೋದಿಬ್ಬರು ಇಷ್ಟು ಬಾಣಲೆ ಫುಲ್ ಪಲ್ಯ ಮಾಡಿದಾಳಲ್ಲ ಇವಳು ಅಂತ. ಹೌದು ಫ್ರೆಂಡ್ಸ್, ನಾವು ಕಾಳು ತರಕಾರಿನ ತುಂಬ ಜಾಸ್ತಿ ತಿಂತೀವಿ. ಇಷ್ಟು ಪಲ್ಯ ಮಾಡಿಕೊಂಡು ನಾವು ಜಾಸ್ತಿ ಪಲ್ಯ ತಿಂತೀವಿ, ಸಲಾಡ್ ತಿಂತೀವಿ, ಆಮೇಲೆ ಅನ್ನ ಸಾರು. ನಾನು ಸಾರು ಊಟ ಮಾಡಲ್ಲ, ಸಾರು ಸೈಡಿಗೆ ಸ್ವಲ್ಪ ಕುಡಿತೀನಿ ನಾನು. ಆಮೇಲೆ ನಾನು ಸ್ವಲ್ಪ ಅನ್ನ ಮೊಸರು ಊಟ ಮಾಡ್ತೀನಿ. ನನ್ನ ಸಾರು ಅಷ್ಟೇ ಅದ್ಭುತ ಸಾರು. ಮುಂದೆ ನಿಮಗೆ ನಾನು ಮಾಡುವಂತಹ ಸೂಪರ್ ಘಮ ಘಮ ಸಾರಿನ ಪುಡಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಇವತ್ತು ನಾನೀಗ ಊಟ ಮಾಡಿ ಆಮೇಲೆ ನಾನು ವಿಯೆಟ್ನಾಮಿಂದ ಶಾಪಿಂಗ್ ಮಾಡಿದ್ದು ನಿಮಗೆ ತೋರಿಸ್ತೀನಿ ಅಂದಿದ್ದೆ ಅಲ್ಲ, ಅದನ್ನೆಲ್ಲ ಆರಾಮದಲ್ಲಿ ಕೂತು ತೋರಿಸ್ತೀನಿ ನಿಮಗೆ. ಆದಿತಾ ಬನ್ನಿ, ಮೊದಲು ಊಟ ಮಾಡೋಣ. ನೋಡಿ ಫ್ರೆಂಡ್ಸ್, ನನ್ನ ಊಟದ ತಟ್ಟೆ ಒಂದು ಜೋಳದ ರೊಟ್ಟಿ, ಪಲ್ಯ ಹಾಗೂ ಹಸಿ ತರಕಾರಿ. ಆಮೇಲೆ ಇಷ್ಟು ಮೊಸರನ್ನ ಊಟ ಮಾಡ್ತೀನಿ ನಾನು, ಇಷ್ಟೇ ಇಷ್ಟು ಮೊಸರನ್ನ ಊಟ ಮಾಡ್ತೀನಿ. ಇದು ನನ್ನ ಊಟದ ತಟ್ಟೆ. ನನಗೆ ಇನ್ನೊಂದು ವಿಷಯ ಹೇಳಬೇಕಿತ್ತು ಫ್ರೆಂಡ್ಸ್. ನಾನು ನಾನು ಒಂಬತ್ತು ಕೆ ಜಿ ಹತ್ತು ಕೆ ಜಿ ಕಮ್ಮಿ ಮಾಡಿಕೊಂಡ ವಿಡಿಯೋ ಹಾಕಿದ್ದೆ ಅಲ್ವಾ, ಹಾಗೆಯೇ ಅಯ್ಯೋ ಮನೇಲಿ ಈ ಪುಡಿ ಮಾಡಿಕೊಂಡು ಸ್ಲಿಮ್ ಆಗೋ ಪುಡಿ, ವೆಯ್ಟ್ ಲಾಸ್ ಪೌಡರ್, ಇದೆಲ್ಲ ಯಾವುದನ್ನು ನಂಬೇಡಿ. ನೀವು ಹೊಟ್ಟೆ ಕಟ್ಟಿ ನೀವು ಆ ಥರ ಡಯಟ್ ಮಾಡಿ ವೆಯ್ಟ್ ಕಮ್ಮಿ ಮಾಡ್ಕೊಳ್ಳೋದು ಬೇಡ. ನನ್ನ ಥರ ನಾರ್ಮಲ್ ಫುಡ್ ತಿಂದುಕೊಂಡು ವೆಯ್ಟ್ ಕಮ್ಮಿ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡ್ತೀನಿ ನಿಮ್ಮ ಜೊತೆ, ಇವತ್ತಲ್ಲ ಇನ್ನೊಂದು ವಿಡಿಯೋದಲ್ಲಿ. ಆದೀತಾ? ಯಾತಕ್ಕೆ ಆ ಪುಡಿ ಕುಡ್ಕೊಂಡು ನೀರಿಗೆ ಹಾಕ್ಕೊಂಡು ಕುಡ್ಕೊಂಡು ಊಟ ತಿಂಡಿ ಮಾಡದೆ ನೀವು ಯಾಕೆ ಆರೋಗ್ಯ ಹಾಳು ಮಾಡ್ಕೊಳ್ತೀರಿ? ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಳ್ಳಿ, ಊಟದಲ್ಲಿ ಲಿಮಿಟ್ ಇರಬೇಕಷ್ಟೆ. ಮುಂದೆ ಅದ್ರ ಬಗ್ಗೆ ನಾನು ಡೀಟೇಲಾಗಿ ಮಾತಾಡ್ತೀನಿ. ಈಗ ಊಟ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿದ್ರಲ್ಲ ನಾನು ಊಟ ತಟ್ಟೆ, ಇದು ನನ್ನ ಊಟ ತಟ್ಟೆ. ಆದೀತಾ? ಊಟ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಹಾಯ್ ಫ್ರೆಂಡ್ಸ್, ನಾನು ಹೇಳಿದ್ನಲ್ವ ನಿಮ್ಗೆ ಆವಾಗ ವಿಯೆಟ್ನಾಮಲ್ಲಿ ಏನೇನು ಶಾಪಿಂಗ್ ಮಾಡಿದ್ದೆ ಅದನ್ನು ತೋರಿಸ್ತೀನಿ ಅಂತ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಆಚೆ ಈಚೆ ಆಚೆ ಈಚೆ ವಾಕಿಂಗ್ ಮಾಡಿ ಈಗ ನಿಮಗೆ ವಿಡಿಯೋ ಮಾಡಿ ತೋರಿಸೋಣ ಅಂತ ಬಂದೆ. ನೋಡಿ, ವಿಯೆಟ್ನಾಮಲ್ಲಿ ನಾವು ಫಸ್ಟು ಹನಾಯಿಗೆ ಹೋಗಿದ್ವಿ. ನೀವು ಹೆನಾಯಲ್ಲೇ ಶಾಪಿಂಗ್ ಮಾಡಿ, ಯಾಕಂದರೆ ಹೋಚುಮಿನ್ ಅಂತ ಲಾಸ್ಟ್ ಸಿಟಿಗೆ ಹೋಗ್ತೀವಿ ನಾವು, ಅಲ್ಲಿ ಶಾಪಿಂಗ್ ಮಾಡೋಣ ಅಂತ ಲೆಕ್ಕ ಹಾಕ್ಕೊಂಡಿದ್ವಿ. ನಮ್ಗೆ ಅಲ್ಲೊಂದು ಅಷ್ಟು ಇಷ್ಟ ಆಗಲಿಲ್ಲ, ಅಲ್ಲಿಕ್ಕಿಂತ ಹನಾಯಲ್ಲೇ ಎಲ್ಲ ಶಾಪಿಂಗ್ ಚೆನ್ನಾಗಿದೆ. ನೀವೆಲ್ಲರೂ ಹೋದರೆ ನಿಮ್ಮ ಶಾಪಿಂಗನ್ನು ಹನಾಯಲ್ಲೇ ಮಾಡಿ. ನೋಡಿ ಫ್ರೆಂಡ್ಸ್, ಇದೊಂದು ಟೇಬಲ್ ಮೇಲಿಡುವಂಥ ಶೋವಿಗಿಡುವಂತಹ ಒಂದು ಸೆಟ್ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಮಗ್ಗು, ಇದರ ಕ್ಯಾಪು ತೆಗಿಯಕ್ಕೆ ಬರುತ್ತೆ ನೋಡಿ. ನೋಡಿ ಕ್ಯಾಪ್ ತೆಗಿಯಕ್ಕೆ ಬರುತ್ತೆ. ಒಳ್ಳೆ ಕಾಫಿ ಮಗ್ಗಿರುತ್ತಲ್ಲ, ಬಿಸಿನೀರು ಕಾಫಿ ಡಿಕಾಕ್ಷನ್ ಹಾಕಿ ಇಡ್ತೀವಲ್ಲ, ಆ ಥರ ಶೋವಿಗಿಡುವಂಥದ್ದಷ್ಟೇ. ಆಮೇಲೆ ಚಿಕ್ಕ ಚಿಕ್ಕ ಈ ಥರ ನಾಲ್ಕು ಕಪ್ಸ್ ಇದೆ. ಅಡಿಗಡೆ ಈ ಥರ ನೋಡಿ ಎಲ್ಲ ಡಿಸೈನ್ ಆಗಿರುವಂಥದ್ದು ಪ್ಲೇಟ್ ಇದೆ, ಚೆನ್ನಾಗಿದೆ ನೋಡಿ. ಇದು ತುಂಬ ಕಲರ್ ಕಲರಲ್ಲಿ ಇರುತ್ತೆ, ಬೇರೆ ಬೇರೆ ಡಿಸೈನಲ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಕಲರ್ ಇಷ್ಟ ಆಯಿತು ಅಂತ ನಾನು ತಗೊಂಡು ಬಂದೆ. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೆ ಅಪ್ಪ ಅಂದರೆ ಮೊದಲೇ ಹೇಳಿಬಿಡ್ತೀನಿ, ಫಸ್ಟ್ ನಿಮ್ಗೆ ಹೇಳಿಬಿಡ್ತೀನಿ. ಇದಕ್ಕೆ ನಾನು ಒಂದೂವರೆ ಲಕ್ಷ ಕೊಟ್ಟಿದ್ದೆ. ಹೆದರ್ಬಿಟ್ರಾ? ಏನಂದರೆ ಇಂಡಿಯಾದ ಮುನ್ನೂರ ನಲವತ್ತು ರೂಪಾಯಿ ಅಂದರೆ ವಿಯೆಟ್ನಾಮಲ್ಲಿ ಒಂದು ಲಕ್ಷ ರೂಪಾಯಿ. ಅಲ್ಲಿ ನೋಟ್ಗಳು ಐವತ್ತು ಸಾವಿರ ಲಕ್ಷದಲ್ಲೇ ಇರೋದು, ಅಷ್ಟು ಕಡಿಮೆ ಇದೆ ಅವರ ದುಡ್ಡು. ಮುನ್ನೂರ ನಲವತ್ತು ರೂಪಾಯಿ ಅಂದರೆ ಅಲ್ಲಿದು ಕರೆನ್ಸಿ ಡಾಂಗ್ ಅಂತ, ಅದು ಒಂದು ಲಕ್ಷ. ಇದಕ್ಕೆ ನಾನು ಒಂದೂವರೆ ಲಕ್ಷ ಕೊಟ್ಟಿದ್ದೆ, ಅಂದರೆ ಸುಮಾರು ಐನೂರು ರೂಪಾಯಿ ಲೆಕ್ಕ. ನೋಡಿ ಚೆನ್ನಾಗಿದೆ ಅಲ್ವಾ? ನೋಡಿದ್ರಲ್ವಾ? ಇದು ಮೊಮ್ಮಗಂಗೆ ಒಂದು ಆಟ ಸಾಮಾನು ತಗೊಂಡಿದ್ದೆ ನೋಡಿ. ಇವನು ಶೂಟ್ ಮಾಡಿಕೊಂಡು ನೆಲದಲ್ಲಿ ಹೀಗೆ ಮೂವ್ ಆಗ್ತಾನೆ, ಅದನ್ನು ನಾನು ನಿಮಗೆ ತೋರಿಸ್ತೀನಿ ಈಗ. ಮೊಮ್ಮಗ ಇಲ್ಲಿ ಬಂದವಾಗ ಆಟ ಆಡಿ ಅದನ್ನು ಇಲ್ಲೇ ಬಿಟ್ಟು ಹೋಗಿದ್ದಾನೆ.
ನೋಡಿ ಫ್ರೆಂಡ್ಸ್, ಹಾಗೆ ಮೂವ್ ಆಗ್ತಾನೆ ಅವನು. ಅದರಲ್ಲಿ ಗನ್ನಲ್ಲಿ ಮೇಲ್ಗಡೆ ಮ್ಯೂಸಿಕ್ ಮತ್ತು ಲೈಟ್ ಬರುತ್ತೆ. ಅದು ಶೆಲ್ ವೀಕ್ ಆಗಿದೆ ಅನ್ಸತ್ತೆ ಈಗ, ಹಾಗಾಗಿ ಅದು ಆಗ್ತಾ ಇಲ್ಲ. ಇಷ್ಟೇ ನೋಡಿ, ಹೀಗೆ ಮೂವ್ ಆಗುತ್ತೆ ಅದು. ಇದು ಮೊಮ್ಮಗಂಗೆ ತಂದಿದ್ದೆ, ಅವನು ಆಟ ಆಡಿ ಇಲ್ಲೇ ಬಿಟ್ಟು ಹೋಗಿದ್ದಾನೆ. ಮೊಮ್ಮಗಳಿಗೆ ಒಂದು ಡ್ರೆಸ್ ತಗೊಂಡು ಬಂದಿದ್ದೆ, ಅದು ಮೊಮ್ಮಗಳಿಗೆ ಕೊಟ್ಟಿದ್ದೀನಿ ನಾನು. ಇದು ಮೊಮ್ಮಗಳು ಆಡೋಕ್ಕೆ ಚಿಕ್ಕವಳಿದ್ಲಲ್ಲ ಅವಾಗ, ಅವಳಿಗೇನಿದು ಆಡೋಕ್ಕೆ ಬರ್ತಿರ್ಲಿಲ್ಲ ಅಂತ ಹುಡುಗರಿಗೆ ಇಷ್ಟ ಆಗತ್ತಲ್ವ ಇದು, ಅದಕ್ಕೆ ಮೊಮ್ಮಗಂಗೆ ತಂದಿದ್ದೆ. ಇದೊಂದು ಐಟಮ್ ವಿಯೆಟ್ನಾಮಿಂದ ತಂದಿದ್ದು. ನೋಡಿ ಫ್ರೆಂಡ್ಸ್, ಮ್ಯಾಗ್ನೆಟ್ಸ್ ಇದು ಕೂಡ, ಇದು ಸುಮಾರು ಸೆಟ್ ತಂದಿದ್ದೆ, ಎಲ್ಲ ಕೊಟ್ಟು ಖಾಲಿ ಮಾಡಿದ್ದೀನಿ. ಒಂದು ಸೆಟ್ ನನಗಿಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ನೋಡಿ ಫ್ರೆಂಡ್ಸ್, ಈ ಥರದ್ದು ಪರ್ಸ್ಗಳು ನೋಡಿ, ಈ ಥರ ಪರ್ಸ್ಗಳು ಅಷ್ಟೇ ತುಂಬ ತಗೊಂಡು ಬಂದಿದ್ವಿ. ನಾನು ಹೇಳಿದ್ನಲ್ಲ, ನಾನು ಈ ಥರ ಪರ್ಸ್ಗಳನ್ನು ಎಲ್ಲರಿಗೂ ಕೊಡ್ತೀನಿ, ಕುಂಕುಮ ಕೊಡ್ತೀನಿ. ನನಗೆ ಇಲ್ಲಿ ಫ್ರೆಂಡ್ ಸರ್ಕಲ್ ತುಂಬ ಜಾಸ್ತಿ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ನಾನು ಕುಂಕುಮ ಜೊತೆಗೆ ಈ ಥರದ್ದೇ ಕೊಡ್ತೀನಿ. ಬ್ಲೌಸ್ ಪೀಸ್ ಎಲ್ಲ ಕೊಟ್ಟರೆ ಸುಮ್ಮನೆ ವೇಸ್ಟ್ ಫ್ರೆಂಡ್ಸ್, ಯಾರು ಯೂಸ್ ಮಾಡಲ್ಲ, ಅದಕ್ಕೆ ಕೊಡಲ್ಲ. ಈ ಥರ ಪ್ಯಾಕೆಟ್ಸ್ ಫ್ರೆಂಡ್, ಈ ಥರ ಪ್ಯಾಕೆಟಲ್ಲಿ ಒಂದೂವರೆ ಒಂದೂವರೆ ಕೆ ಜಿ ಚಾಕ್ಲೇಟ್ ಹಿಡಿಯತ್ತೆ ಆಯ್ತಾ ಈ ಪ್ಯಾಕೆಟಲ್ಲಿ. ಈ ಥರ ಪ್ಯಾಕೆಟ್ ನಾನು ಮೂರು ಪ್ಯಾಕೆಟ್ ಫುಲ್ ಚಾಕ್ಲೇಟ್ಸ್ ತಂದಿದ್ದೆ. ಎಲ್ಲ ನನ್ನ ಸ್ಟೂಡೆಂಟ್ಸ್ಗಳಿಗೆ ಹಂಚಿ ಖಾಲಿ ಮಾಡಿಬಿಟ್ಟೆ. ಒಂದು ಚಾಕ್ಲೇಟ್ ಇಟ್ಕೊಳ್ಳಿಲ್ಲ, ಎಲ್ಲ ಚಾಕ್ಲೇಟು ಹಂಚಿಬಿಟ್ಟೆ. ಆಮೇಲೆ ನೋಡಿ, ಇದೊಂದು ಬ್ಯಾಗ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ತುಂಬ ಇಷ್ಟ ಆಯ್ತು ಈ ಬ್ಯಾಗ್. ತುಂಬ ಸ್ಟೈಲಾಗಿ ಕಾಣುತ್ತೆ ಹಿಂಗೆ ಹಾಕೊಂಡು ಓಡಾಡಿದ್ರೆ ನೀವು ನೋಡಿ, ತುಂಬ ಚೆನ್ನಾಗಿದೆ. ಇದು ನಾವು ವಿಯೆಟ್ನಾಮಲ್ಲಿ ತಗೊಂಡಿದ್ದು. ಇಲ್ಲಿ ದುಡ್ಡಿಗೆ ನಾವಲ್ಲಿ ಎಷ್ಟು ಕೊಟ್ಟಿದ್ವಿ, ಐವತ್ತು ಸಾವಿರ ಅಲ್ಲ, ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿನೇ ಬೀಳತ್ತೆ ಇಲ್ಲಿ ನಮ್ಮ ಕರೆನ್ಸಿಲಿ. ಇದಕ್ಕೆ ಎಪ್ಪತ್ತೈದು ಸಾವಿರ ಅಂತ ಕಾಣುತ್ತೆ ನಾವು ಕೊಟ್ಟಿದ್ದು ಅಲ್ಲಿ. ನೆನಪಿಲ್ಲ ನನಗೆ, ಮರ್ತೋಗಿದೆ. ಇದೊಂದು ಬ್ಯಾಗ್ ತಗೊಂಡಿದ್ದೀನಿ. ಹಾಗೆ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಇದೊಂದು ನಾನು ಎರಡು ಬ್ಯಾಗು ವಿಯೆಟ್ನಾಮಲ್ಲಿ ಶಾಪಿಂಗ್ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಬ್ಯಾಗ್ಸ್ ಎಲ್ಲ ಈ ಥರದ್ದು. ತುಂಬ ಕಡೆ ಹಿಡ್ಕೊಂಡು ಓಡಾಡಿದ್ದೀನಿ ಫ್ರೆಂಡ್ಸ್, ಏನೂ ಆಗಲ್ಲ. ಒಳಗಡೆ ಒಳ್ಳೆ ಬಟ್ಟೆನೂ ಹಾಕಿರ್ತಾರೆ, ಇಲ್ಲೊಂದು ಪಾಕೆಟ್ ಬೇರೆ ಇದೆ, ಹಿಂಗಿರತ್ತೆ. ತುಂಬ ಚೆನ್ನಾಗಿ, ತುಂಬ ಹಿಡ್ಕೊಂಡು ಓಡಾಡ್ತೀನಿ, ಎಲ್ಲಿ ಹೋಗೋದಾದ್ರೂ ಹಿಡ್ಕೊಂಡು ಓಡಾಡ್ತೀನಿ, ಏನೂ ಆಗಲಿಲ್ಲ. ತುಂಬ ಚೆನ್ನಾಗಿದೆ ಬ್ಯಾಗ್ಸ್ ನೋಡಿ. ಇದು ಅಷ್ಟೇ, ಇದು ಒಂದು ಲಕ್ಷ ಅಂತ ಕಾಣುತ್ತೆ ಅಲ್ಲಿ, ಅಲ್ಲಿ ದುಡ್ಡು ಒಂದು ಲಕ್ಷ ಅಂದರೆ ಮುನ್ನೂರ ನಲ್ವತ್ತು ರೂಪಾಯಿ ಇಲ್ಲಿದು.
ಅಷ್ಟು ಕೊಟ್ಟಿದ್ದೀವಿ ಅಂತ ನೆನಪು ನನಗೆ. ನಾಲ್ಕು ತಿಂಗಳಾಯ್ತಲ್ಲ, ಮರ್ತು ಬಿಟ್ಟಿದ್ದೀನಿ ಈಗ ಎಷ್ಟೆಷ್ಟಂತ. ಟ್ರಿಪ್ ಹೋಗಿ ಬಂದ ತಕ್ಷಣ ನಾನು ವಿಯೆಟ್ನಾಮ್ ಇದೆಲ್ಲ ವಿಡಿಯೋ ಮಾಡಿದ್ದೀನಿ, ಬಟ್ ನನಗೆ ಶಾಪಿಂಗ್ ಇದು ಹಾಕಕ್ಕೆ ಮರ್ತೋಯ್ತು ಫ್ರೆಂಡ್ಸ್. ಈಗ ನೆನಪಾಯಿತು, ಕಾಶಿಗೆಲ್ಲ ಹೋಗಿ ಬಂದ ನಂತರ ನೆನಪಾಯ್ತು, ನಾನು ಅದು ಬಾಕಿ ಇಟ್ಟಿದ್ದೀನಲ್ವಾ, ಮಾಡಲಿಲ್ಲ ಅಲ್ವಾ ಅಂತ. ಹಾಗಾಗಿ ಮಾಡ್ತಾ ಇದ್ದೀನಿ ನಾನು. ಆಮೇಲೆ ಫ್ರೆಂಡ್ಸ್, ನಾನೊಂದು ಸೂಪರ್ ಆಗಿರೋ ಚಪ್ಪಲಿ ತೊಗೊಂಡಿದ್ದೀನಿ ಅಲ್ಲಿ, ಸಖತ್ತಾಗಿದೆ. ನಾನು ಅವಾಗಿನ ನಾಲ್ಕು ತಿಂಗಳಿಂದ ಹಾಕೊಂಡು ಓಡಾಡ್ತಾ ಇದ್ದೀನಿ. ಮೊನ್ನೆ ಕಾಶಿ ಟ್ರಿಪ್ಪಲ್ಲಂತೂ ಪೂರ್ತಿ ಟ್ರಿಪ್ಪಲ್ಲೂ ಅದೇ ಚಪ್ಪಲಿ ಹಾಕೊಂಡು ಓಡಾಡಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಸೈಡಲ್ಲಿ ನಿಮ್ಗೆ ನಾನು ಫೋಟೋ ಹಾಕ್ತೀನಿ, ಯಾಕಂದರೆ ಅದು ಯೂಸ್ ಮಾಡಿ ಶೂ ರ್ಯಾಕಲ್ಲಿದೆ, ಹೊರಗಡೆ ತೋರ್ಸೋಕ್ಕಾಗಲ್ಲ. ಕಾಲಿಗೆ ಹಾಕ್ಕೊಂಡಿರುವಂತಹ ಫೋಟೋವನ್ನು ನಿಮ್ಗೆ ತೋರಿಸ್ತೀನಿ. ತುಂಬ ಕಂಫರ್ಟೇಬಲ್ಲು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಅದಕ್ಕೆ ಕೊಟ್ಟಿದ್ದು ಒಂದೂವರೆ ಲಕ್ಷ, ಒಂದೂವರೆ ಲಕ್ಷ ನಾನ್ನೂರ ತೊಂಬತ್ತು ರೂಪಾಯಿ ಬಿತ್ತು ನನಗೆ. ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ ನಾನ್ನೂರ ತೊಂಬತ್ತು, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಫೋಟೋ ಬರುತ್ತೆ, ನೀವು ನೋಡ್ತಾ ಇರಿ ಆ ಫೋಟೋನ, ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ಸಿಕ್ಕಲ್ಲ, ಎಷ್ಟು ಕಂಫರ್ಟೇಬಲ್ ಇದೆ ಅಂದರೆ ಈಗ ನಾಲ್ಕು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ನಾನ್ನೂರ ತೊಂಬತ್ತು ರೂಪಾಯಿಗೆ ಅಷ್ಟು ಚೆನ್ನಾಗಿದೆ. ಈಗ ಅನ್ಸುತ್ತೆ ಅಯ್ಯೋ ಒಂದು ಎರಡು ಮೂರು ಸೆಟ್ ತರಬೇಕಿತ್ತು ಅಂತ. ಯಾರಿಗೆ ಗೊತ್ತು, ನನ್ನ ಹಸ್ಬೆಂಡ್ ಸೈಜ್ ಅದೇ ಥರ ಚಪ್ಪಲಿ ಹುಡುಕದೆ ನಾನು, ಜೆಂಟ್ಸ್ ಡಿಸೈನು ಸಿಗಲಿಲ್ಲ, ಮತ್ತು ಸೈಜ್ ವ್ಯತ್ಯಾಸ ಆದರೆ ವೇಸ್ಟ್ ಅಲ್ವಾ, ಅದಕ್ಕೆ ನಾನು ಅವರಿಗೆ ಚಪ್ಪಲಿ ಏನು ತರಲಿಲ್ಲ, ಟೀ ಶರ್ಟ್ಸ್ ಆ ಥರ ತಂದಿದ್ದೀನಿ. ನಾನು ಜೆಂಟ್ಸ್ ಬಟ್ಟೆ, ಅವ್ರ ಬಟ್ಟೆ ಏನು ತೋರಿಸೋದಿಲ್ಲ ಈಗ, ನನ್ನ ಬಟ್ಟೆ ಅಷ್ಟೇ ನಿಮಗೆ ತೋರಿಸ್ತೀನಿ ನಾನು. ಈ ಥರದ್ದು ಪ್ಯಾಂಟ್ಸ್ ನೋಡಿ, ಲೂಸಾಗಿ ಕಂಫರ್ಟೇಬಲ್ ಆಗಿರುವಂತಹ ಪ್ಯಾಂಟ್ಸ್, ಎರಡು ಕಡೆಗೂ ಕಿಸೆ ಇದೆ, ಇಲಾಸ್ಟಿಕ್ ಇದೆ, ಇಲ್ಲಿ ಕಟ್ಟಕ್ಕೂ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಮಗೆ ಅಲ್ಲಿ ರೇಟು ನಾವು ಒಂದು ಒಂದೂವರೆ ಲಕ್ಷನ ಒಂದು ಕಾಲು ಲಕ್ಷನ ಕೊಟ್ವಿ, ಐನೂರು ರೂಪಾಯಿ ಒಳಗಡೆ ಬಂದಿದೆ ನಮಗೆ ಈ ಥರ ಪ್ಯಾಂಟ್ಸ್. ಅದೇ ಇಲ್ಲಿ ಎಂಟುನೂರ ತೊಂಬತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು ಇದೆ ಇಲ್ಲಿ ಮಾಲ್ಗಳಲ್ಲೆಲ್ಲ. ಸೂಪರ್ ಇದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು ನಮಗೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ ಪರ್ಚೇಸ್ ಮಾಡಿದ್ದೀವಿ. ಇದಕ್ಕೆ ಈ ಪ್ಯಾಂಟ್ ತೊಗೊಂಡಿದ್ದೀನಿ, ಅದು ಎರಡು ಕಲರಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಇದೊಂದು ಕಲರು ನೋಡಿ, ಇದೊಂದು ಕಲರು, ಶೈನಿ ಶೈನಿಯಾಗಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಎರಡು ಥರದ್ದು ಪ್ಯಾಂಟ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸುಮಾರು ಟಾಪ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನು ಹಾಕಿದ ಫೋಟೋಸು ನಿಮ್ಗೆ ಸೈಡಿಗೆ ಹಾಕ್ತೀನಿ ನಾನು. ನೋಡಿ, ಇದೊಂದು ಟಾಪು, ಎಲ್ಲ ತುಂಬ ಲೂಸ್ ಟಾಪ್ಸ್ ಮಾತ್ರ, ಬೇಕಿದ್ರೆ ಟೈಟ್ ಮಾಡ್ಕೊಳ್ಬೋದು, ಟಾಪ್ಸ್ ಲೂಸ್ ಇದ್ರೆ ನಡೆಯತ್ತಲ್ವ, ನಾನು ಅದಕ್ಕೆ ಹಾಗೆ ಲೂಸ್ ಟಾಪ್ ಇಟ್ಕೊಂಡಿದ್ದೀನಿ. ಇದೊಂದು ಆರೆಂಜ್ ಕಲರಲ್ಲಿ ತೊಗೊಂಡಿದ್ದೀನಿ, ಬ್ಲ್ಯಾಕ್ ಪ್ಯಾಂಟ್ ಜೊತೆಗೆ ತುಂಬ ಚೆನ್ನಾಗಿ ಬರುತ್ತೆ ಈ ಟಾಪು.
ಆಮೇಲೆ ಅದೇ ಥರ ಚೂರು ಡಿಸೈನ್ ಚೇಂಜ್, ಒಂಥರ ರೇಡಿಯಂ ಗ್ರೀನ್ ನೋಡಿ, ರೇಡಿಯಂ ಕಲರ್, ಒಂಥರ ಗ್ರೀನ್ ಥರ ಕಲರು. ಈ ಕಲರಲ್ಲಿ ಇದೊಂದು ಟಾಪ್ ತಗೊಂಡಿದ್ದೀನಿ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇವೆಲ್ಲ ನಮಗೆ ಜಾಸ್ತಿ ಬೀಳಲಿಲ್ಲ, ಮುನ್ನೂರು ರೂಪಾಯಿ ಲೆಕ್ಕ ಬಿತ್ತು ಅನ್ಸತ್ತೆ ನನಗೆ, ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಬಿತ್ತು ಅನ್ಸತ್ತೆ ಇಂಡಿಯನ್ ರುಪೀಸಲ್ಲಿ. ನೋಡಿ, ಇದೊಂದು ಲೇಸ್ ಥರ ಈ ಥರ ಮೇಲೆ ಬಂದಿರುವಂಥದ್ದು. ಎಲ್ಲ ಜೀನ್ಸ್ ಪ್ಯಾಂಟಿಗೆ ಹಾಕುವಂಥ ಟಾಪ್ಸ್ ಫ್ರೆಂಡ್ಸ್. ನೋಡಿ ನೋಡಿ ಇನ್ನೊಂದು ವೈಟ್ ಕಲರ್ ಟಾಪ್ ಈ ಥರ ಬ್ಲ್ಯಾಕ್ ಪ್ಯಾಂಟಿಗೆ ತುಂಬ ಚೆನ್ನಾಗಿ ಬರುತ್ತೆ ಈ ಟಾಪು ಅಷ್ಟೇ. ಆಮೇಲೆ ಇದೊಂದು ಟಾಪು, ಇದು ಅಷ್ಟೇ ತುಂಬ ಲೂಸು ಬಟ್ ಚೆನ್ನಾಗಿ ಕಾಣುತ್ತೆ ಹಾಕಿದರೆ. ಸ್ಲೀವ್ಸು ಶಾರ್ಟ್ ಇದೆ, ಇಷ್ಟೇ ಬರುತ್ತೆ, ಇಷ್ಟೇ. ಸ್ಲೀವ್ಲೆಸ್ಸು ಅಲ್ಲ, ಮೆಗಾ ಸ್ಲೀವ್ ಅಲ್ಲ, ಆ ಥರ ಬರುತ್ತೆ. ಹಿಂದ್ಗಡೆನೂ ಅದಕ್ಕೆ ಲೇಸ್ ಇದೆ ನೋಡಿ. ಇದೊಂದು ಟಾಪು, ಇದೊಂದು ಪ್ಯಾಂಟು. ಈಗೆಲ್ಲ ಬರುತ್ತಲ್ಲ ಸುಮಾರು ಪಾಕೆಟ್ ಇರುವಂಥ ಪ್ಯಾಂಟ್ಸ್, ಈ ಕಡೆ ಒಂದು ಪಾಕೆಟು, ಈ ಕಡೆ ಒಂದು ಪಾಕೆಟು, ಕಾಲಲ್ಲಿ ಪಾಕೆಟ್ ಬರುತ್ತಲ್ವಾ ನೋಡಿ, ಈ ಥರ ಪಾಕೆಟ್ ಇರುವಂಥ ಪ್ಯಾಂಟ್. ಆಮೇಲೆ ಇದೊಂದು ಎಲ್ಲ ಹಾಕ್ತಾರಲ್ಲ ಫ್ರೆಂಡ್ಸ್, ಆ ಥರ ಫ್ರಾಕ್ ನೋಡಿ. ಕೆಳಗಡೆ ಲೆಗ್ಗಿಂಗ್ ಹಾಕಿನೂ ಹಾಕ್ಬೋದು, ತುಂಬ ತುಂಬ ಲೂಸ್ ಇರುತ್ತೆ, ಬಟ್ ಕಟ್ಟಕ್ಕಿದೆ ಇದಕ್ಕೆ ನೋಡಿ, ಕಟ್ಟಕ್ಕೆ ಹಗ್ಗ ಇದೆ, ಹಾಗಾಗಿ ಕಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಇದು ಹಾಕೊಂಡು ಕಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದಕ್ಕೆ ನೀವು ಎಲ್ಲೋ ಲೆಗ್ಗಿಂಗ್ ಹಾಕ್ಬೋದು, ವೈಟ್ ಲೆಗ್ಗಿಂಗ್ ಹಾಕ್ಬೋದು, ಗ್ರೀನ್ ಲೆಗ್ಗಿಂಗ್ ಹಾಕ್ಬೋದು, ಇಲ್ಲ ಲೆಗ್ಗಿಂಗ್ ಹಾಕದೆ ಫ್ರಾಕ್ ಥರ ಹಾಕ್ಕೊಂಡು ಹೋಗ್ಬೋದು. ಹೇಗಿದೆ ನೋಡಿ. ಇವಿಷ್ಟು ಶಾಪಿಂಗ್ ನಾನು ವಿಯೆಟ್ನಾಮಲ್ಲಿ ಮಾಡಿದ್ದು. ಆಮೇಲೆ ಚಾಕ್ಲೇಟ್ಸು ತುಂಬ ತಗೊಂಡಿದ್ವಿ. ಆಮೇಲೆ ಇದು ಕ್ಯಾಶ್ಯೂ ಬಾಕ್ಸ್ಗಳು, ಕ್ಯಾಶ್ಯೂ ಬಾಕ್ಸ್ ಸುಮಾರು ಪರ್ಚೇಸ್ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಡ್ರೈ ಮ್ಯಾಂಗೋ ಬರುತ್ತಲ್ವ, ಒಣಗಿಸಿಟ್ಟ ಮ್ಯಾಂಗೋ ಹಣ್ಣು, ಮಾವಿನ ಹಣ್ಣು ಒಣಗಿಸಿ ಇಟ್ಟಿರುವಂಥದ್ದು ನೋಡಿ ಫ್ರೆಂಡ್ಸ್, ಒಣಗಿಸಿ ಇಟ್ಟಿರುವಂತಹ ಮಾವಿನ ಹಣ್ಣಿದು ಅಡುಗೆ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ತಿನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ತೆಳ್ಳಗೆ ಕೋಕೋನಟ್ಟಿದು ನಮಗೆ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತಾರಲ್ಲಿ, ಅದು ಒಂಥರ ತೆಳ್ಳಗೆ ಪೇಪರ್ ಥರ ಇರುವಂಥದ್ದು, ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಕೋಕೋನಟ್ ಫ್ಲೇವರ್ ಇದು, ಬಿಸ್ಕಿಟ್ ಥರ ಒಂಥರ ಮಜಾ ಇದೆ ಅದು. ಆ ಥರ ಪ್ಯಾಕೆಟ್ ಸುಮಾರು ತಂದಿದ್ವಿ. ಹೀಗೆ ಸುಮಾರು ವೆರೈಟಿ ಐಟಮ್ಸು ಶಾಪಿಂಗ್ ಮಾಡ್ಕೊಂಡು ಬಂದಿದ್ವಿ ನಾವು ವಿಯೆಟ್ನಾಮಿಗೆ ಹೋದವಾಗ. ಹಾಗಾಗಿ ನಾನು ನಿಮ್ಗೆ ಹೇಳ್ತೀನಿ, ವಿಯೆಟ್ನಾಮಿಗೆ ಹೋದರೆ ಆದಷ್ಟು ಹನಾಯಲ್ಲೇ ಶಾಪಿಂಗ್ ಮಾಡಿ. ಆಮೇಲೆ ನಿಮ್ಮ ಇಷ್ಟ, ನಿಮಗೆ ಬಿಟ್ಟಿದ್ದು. ಹನಾಯಲ್ಲೇ ಎಲ್ಲ ಚೆನ್ನಾಗಿ ಸಿಗುತ್ತೆ. ನಾವು ಹನಾಯಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ನಾವೇನು ತಿಳ್ಕೊಂಡ್ವಿ, ಹೋಚುಮಿನ್ನಲ್ಲಿ ತುಂಬ ಚೆನ್ನಾಗಿರ್ಬೋದು, ಅಲ್ಲಿ ಮಾಡ್ತೀವಿ ಅಂತ. ಎಲ್ಲ ಮಾರ್ಕೆಟ್ ಪ್ಲೇಸ್ ಅದು, ಬಟ್ಟೆ ಮಾರ್ಕೆಟ್ ಮಾರ್ಕೆಟ್ಗಳೇ ಸುಮಾರಿದೆ. ಅಲ್ಲಿ ಹೋದರೆ ಈ ಥರ ಬಟ್ಟೆಗಳೆಲ್ಲ ಶಾಪಿಂಗ್ ಮಾಡೋಕ್ಕಾಗತ್ತೆ ನಿಮಗೆ.
ಅಂದರೆ ಹೋದಲ್ಲೂ ಒಂದು ಹುಚ್ಚಿರತ್ತಲ್ವ ಮಾಡಬೇಕು ಅಂತ, ಅದಕ್ಕೆ ಮಾಡಬೇಕು. ಬಿಟ್ಟರೆ ನಮ್ಮೂರಲ್ಲಿ ಸಿಕ್ಕದಿದ್ದು ಯಾವುದಿದೆ ಫ್ರೆಂಡ್ಸ್, ಇದ್ದೂರಲ್ಲೇ ತಗೊಳ್ಳೋದು ಯಾವಾಗಲೂ ಸೇಫೇ. ಆದರೆ ಏನೋ ಒಂದು ಹುಚ್ಚು ಹೋದಲ್ಲಿ ತಗೊಳ್ಬೇಕು ಅಂತ, ಹಾಗಾಗಿ ತಗೊಳ್ತೀವಿ. ಬಿಟ್ಟರೆ ಬೇರೆ ಏನು ಸ್ಪೆಷಲ್ ಏನಲ್ಲ, ಕ್ವಾಲಿಟಿ ಸ್ವಲ್ಪ ಚೆನ್ನಾಗಿರುತ್ತೇನೋ ಇಲ್ಲಿಕ್ಕಿಂತ ಅಷ್ಟೇ. ಹಾಗಾಗಿ ನಾನು ನಿಮಗೆ ತೋರಿಸೋಣ ನಾನು ತಗೊಂಡ ಐಟಮನ್ನು ಅಂತ ಈ ವಿಡಿಯೋ ಮಾಡಿದೆ. ಇಷ್ಟ ಆಯಿತು ಅಂದರೆ Shyamala Vlogs ಇಷ್ಟಪಡುವವರು ಏನು ಮಾಡಬೇಕು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋಗಳನ್ನು ನೋಡೋಕ್ಕೆ ಹೇಳಿ. ಹೀಗೆ ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನಾನು ನಿಮಗೆ ಕೊಡ್ತಾ ಇರ್ತೀನಿ. ಹಾಡುಗಳು, ಅಡುಗೆ, ಕ್ರಾಫ್ಟ್ಸು ಎಲ್ಲದರ ಜೊತೆಗೆ ಇನ್ಫಾರ್ಮೇಷನು ಬೇಕೇ ಬೇಕಲ್ವಾ, ಅದನ್ನು ನಿಮ್ಗೆ ಕೊಡ್ತಾ ಇರ್ತೀನಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಬಾಯ್ ಎಲ್ಲರಿಗೂ, ನಮಸ್ತೆ.